ಸರ್ಕಾರಿ ಶಾಲೆ ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ಇದು ಶಾಲೆ ಮಾತ್ರ ಅಲ್ಲ, ನಮ್ಮ ಬಾಲ್ಯದ ಎಲ್ಲ ಸವಿನೆನಪುಗಳನ್ನ ಕೂಡಿಟ್ಟಿರುವಂತಹ ಗ್ರಂಥಾಲಯ. ಯಾಕಂದ್ರೆ ನಮ್ಮ ಬಾಲ್ಯದ ಮಹತ್ತರವಾದ ಖುಷಿಯ ಕ್ಷಣಗಳನ್ನೆಲ್ಲ ಇಂತಹ ಸರ್ಕಾರಿ ಶಾಲೆಗಳಲ್ಲೇ ಕಳೆದಿರ್ತೀವಿ. ನಮಗೆ ಊಟ ಕೊಟ್ಟಂತ ಜಾಗ, ಹೆಡ್ ಮಾಸ್ಟರ್ ಬರ್ತಾ ಇದ್ದಾರ ಅಂತ ಕದ್ದು ನೋಡಿದ ಆ ಬಾಗಿಲು, ನಾವು ಓಡಿ ಆಡಿದ ಶಾಲಾ ಕೊಠಡಿಗಳು, ಇವನ್ನೆಲ್ಲ ನಾವು ಯಾವತ್ತೂ ಮರೆಯಕ್ ಸಾಧ್ಯನೇ ಇಲ್ಲ. ತಮಾಷೆ ಒಂದಿದೆ ಕೇಳಿ. ಒಂದ್ ದಿವಸ ನನ್ನ ಗೆಳೆಯ ಗಡಿಯಾರವನ್ನ ತಿರುಗಿಸಿಟ್ಟಿರೋ ಕಾರಣ 12:30ಗೆ ಹೊಡಿಬೇಕಾದ ಬೆಲ್ಲನ್ನ 11:30ಗೆ ಹೊಡೆದಿದ್ದೆ. ಹಾ, ಇನ್ನೊಂದು ವಿಷಯ ಹೇಳಕ್ ಮರ್ತಿದ್ದೆ. ಈ ಶಾಲೆಯಲ್ಲಿ ನಾನು ಗೃಹ ಮಂತ್ರಿಯಾಗಿದ್ದೆ. ಬೆಳಗ್ಗೆ ಎಲ್ಲರೂ ಬರಕ್ಕಿಂತ ಮುಂಚೆ ಬೀಗ ತೆಗೆದು ಬಾಗಿಲು ತೆಗೆಯೋದು, ಸಂಜೆ ಎಲ್ಲರೂ ಹೋದ್ಮೇಲೆ ಬೀಗ ಹಾಕಿ ಕೀಲಿನ ಟೀಚರ್ ಬಳಿ ಕೊಡೋದು. ಏನೇ ಹೇಳಿ ಸರ್ಕಾರಿ ಶಾಲೆಗಳಲ್ಲಿ ಕಳೆದಿರೋ ಸವಿ ನೆನಪುಗಳನ್ನ ಮರೆಯಕ್ ಸಾಧ್ಯನೇ ಇಲ್ಲ. ನೀವು ಕೂಡ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿದ್ರೆ ನಿಮ್ಮ ಜೊತೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗೆ ಶೇರ್ ಮಾಡಿ.